MLA ಕೆಲವು ಚೇಳಾಗಳು ಅವ್ರೇನೋ ಮೋಸ್ಟ್ಲಿ ಗಾಂಜಾ ಗಿರಾಕಿ ಇದ್ದಂಗೆ ಇರ್ಬೇಕು. ಒಬ್ಬ ಸಂಸದರಿಗೆ ಎಷ್ಟು ಮಾತ್ರ ಗೌರವ ಕೊಡ್ಬೇಕಂತ ಒಂದು ಪರಿಜ್ಞಾನ ಕೂಡ ಇಲ್ಲ.
ಶಾಸಕರಾಗ್ಲಿ ಸಂಸದರಾಗ್ಲಿ ಯಾರೇ ಆಗ್ಲಿ ಮಾತಾಡುವಾಗ ನಾಲ್ಗೆ ಬಿಗಿ ಬಿಗಿ ಹಿಡಿದು ಮಾತಾಡ್ಬೇಕು. ಪೆದಿವು ದಾಟುತ್ತೆ ಪೆನ್ಗೊಂಡ ದಾಟ್ತದಂತ ಅದು ಬಹಳ ಸ್ವಚ್ಛತೆಯಾಗಿರ್ಬೇಕು. ಈಗ ಇನ್ನ ಕಣ್ಣು ಈಗ ಬಿಡ್ತಾ ಇದ್ದೀರಾ ಮೂರು ಅಧ್ಯಕ್ಷರುಗಳು.
ಮತ್ತೆ ನಿನ್ನೆ ಮೂವರು ಮಾತಾಡಿದಿರಲ್ಲ, ನಿಮ್ ವಯಸ್ಸೇನು? ಅವ್ರ ಸಂಸದರ್ರಿ, ಅವ್ರು ಮಾತಾಡುವಾಗ ಕನಿಷ್ಠ ಕನಿಷ್ಠ ಗೌರವ ಕೊಡ್ಬೋದು ಅಂತ ಕಲ್ತಿಲ್ವಾ ನೀವು?
ಗಳಲ್ಲಿ ನಾವೇನು ಬಳೆ ತೊಟ್ಕೊಂಡಿರಲ್ಲ. bjpಯ ಮುಖಂಡರು, ಪದಾಧಿಕಾರಿಗಳು ಎಲ್ಲ ಸೇರಿ ನಿಮ್ಗೆ ನಾವು ನಿಜವಾಗ್ಲೂ ಕೌಂಟ್ರ್ ಇವತ್ತಿಗೂ ಕೊಟ್ಟಿಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ.
ಅವ್ರನ್ನ ಮಾತಾಡುವಾಗ ಕನಿಷ್ಠ ಸೌಜನ್ಯ ಕೂಡ ಅವ್ರಿಗೆ ಗೊತ್ತಿಲ್ಲ. ಅವರು ಅಭಿವೃದ್ಧಿಯ ನಾಯಕರು. ಯಾರಾದ್ರೂ ಒಂದು ಗ್ರಾಮ ಪಂಚಾಯತಿ ಮೆಂಬರ್ಗೆ ರಾಜೀನಾಮೆ ಕೊಡಲ್ಲ ಅಂತ ಅವರು ನನ್ನ ಊರ್ಗ್ ಒಳ್ಳೇದಾಗ್ಬೇಕು, ನನ್ನೊಂದು ಊರ್ಗೊಂದು ಮೆಡಿಕಲ್ ಕಾಲೇಜ್ ತರಬೇಕು ಅಂತ ರಾಜೀನಾಮೆ ಕೊಟ್ಟು ಬಂದು ಅದೇ.
ಅವರು ನಮ್ಮ ನಾಯಕರ ವಿರುದ್ಧ ಒಂದು ಇಬ್ಬರು ಮೂವರು ಒಂದು ವಿರುದ್ಧವಾಗಿ ಮಾತಾಡ್ತಾರೆ. ಏನೋ ನಮ್ಮ ಸಂಸದರು ಏನು ಅವರ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ ಅಂತ. ಇವತ್ತು chickballapur ಏನಾದ್ರೂ ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಮ ನಾಯಕರ ಕಾರಣ. ಇವತ್ತು ಮೆಡಿಕಲ್ ಕಾಲೇಜ್ ತಂದಿರೋ ಆಗ್ಬೋದು, ಕೆರೆಗಳು ನೀರು ತುಂಬಿಸಿರೋದ ಆಗಿರ್ಬೋದು, ಮತ್ತೆ ನಗರಕ್ಕೆ ಸುಮಾರು ಕೋಟ್ಯಾಂತರ ರೂಪಾಯಿ ಅನುದಾನ ತಂದಿರ್ತಕ್ಕಂಥ ಆಗಿರ್ಬೋದು. ಇವತ್ತು ಸುಮಾರು 28,000ಕ್ಕೂ ಹೆಚ್ಚು ಬಡವರಿಗೆ ನಿವೇಶನ ಕೊಟ್ಟಿರ್ತಕ್ಕಂಥ ಆಗಿರ್ಬೋದು, ಮತ್ತೆ ಎಲ್ಲಾ ಹಳ್ಳಿಗಳಿಗೂ CC ರಸ್ತೆಯಿಂದ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಮತ್ತೆ ಮನೆಗಳು ಕಟ್ಕೊಟ್ಟಿರ್ತಕ್ಕ ಇರ್ಬೋದು. ಈ ವಿಚಾರಗಳನ್ನು ತಮ್ಮ ಮುಖಾಂತರ ಒಂದು ಸರ್ಕಾರಕ್ಕೆ ಒಂದು ಗಮನಕ್ಕೆ ತರಕ್ಕಂತ ಪ್ರಯತ್ನ ಮಾಡಿದ್ರು. ಇವತ್ತು ಅದು ವಿಚಾರವಾಗಿ ಅವ್ರ ನೋವು ತಡ್ಕೊಳಕ್ಕಾಗ್ದಿರ ಇವತ್ತು ಏನು MLA, ನಾನು ಪದ ಬಳಸಬಾರ್ದು, MLA ಕೆಲವು ಚೇಳಾಗಳು ಅವ್ರೇನೋ ಮೋಸ್ಟ್ಲಿ ಗಾಂಜಾ ಗಿರಾಕಿ ಇದ್ದಂಗೆ ಇರ್ಬೇಕು. ಒಬ್ಬ ಸಂಸದರಿಗೆ ಎಷ್ಟು ಮಾತ್ರ ಗೌರವ ಕೊಡ್ಬೇಕಂತ ಒಂದು ಪರಿಜ್ಞಾನ ಕೂಡ ಇಲ್ಲ. ನಾವು ಸಾಕಷ್ಟು ದಿನ ಹಿಂದೆ ನಾವು ಇದು ಪ್ರೆಸ್ ಮೀಟ್ಗಳು ಬೆಳೆಸ್ಕೊಂಡು ಹೋಗೋದು ಬೇಡ, ನಾವು ಮಾತಾಡೋದು ಬೇಡ, chickballapur ಅಭಿವೃದ್ಧಿ ಆಗ್ಲಿ. ಇವತ್ತು ಒಬ್ಬ ವ್ಯಕ್ತಿಗೆ chickballapur ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅಭಿವೃದ್ಧಿ ಮಾಡಬೇಕು, chickballapur ಅಭಿವೃದ್ಧಿ ಮುಂದಕ್ಕೆ ತಗೊಂಡು ಹೋಗ್ಬೇಕು. ಇವತ್ತು 10 ವರ್ಷ ಹಿಂದಕ್ಕೆ ಹೋಗಿದೆ. ಏನು ನಮ್ಮ ನಾಯಕರು ಡಾಕ್ಟರ್ ಸುಧಾಕರ್ ಅವರು ಅವಧಿಯಲ್ಲಿ ಏನು ಅಭಿವೃದ್ಧಿ ಮಾಡಿದಾರೋ, ಅವ್ರು ತಂದಿರ್ತಕ್ಕಂಥ ಅನುದಾನಗಳೇನಿದೋ ಇವತ್ತವರೆಗೂ ಅದೇ ಅನುದಾನಗಳು ಖರ್ಚಾಗ್ತಾ ಇದೆ. ನಿಮ್ಗೆ ನಮ್ಮ ನಗರಕ್ಕೆ ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ ಅವ್ರ ಅವಧಿಯಲ್ಲಿ ತಂದಿರ್ತಕ್ಕಂಥ 44 ಕೋಟಿ ನಗರೋತ್ಥಾನ ಇದುವರೆಗೂ ಖರ್ಚಾಗಕ್ಕೆ ಬಿಡ್ತಾ ಇಲ್ಲ. ಯಾಕೆ ಬಿಡ್ತಾ ಇಲ್ಲ ಅಂತೇಳಿ ನಾನು ಪ್ರಶ್ನೆ ಮಾಡಕ್ ಇಷ್ಟ ಬಯಸ್ತೀನಿ. ಮತ್ತೆ chickballapur ಕ್ಕೆ ನಮ್ಮ ಸಂಸದರು ಹಾಗೆ ಅವ್ರ ಅವಧಿಯಲ್ಲಿ ಏನು ICU bed ತಂದಿದ್ರು. ಇವತ್ತು ಚಿಂತಾಮಣಿ ಮಾನ್ಯ ಏನು ಈಗಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಇಲ್ಲಿಂದ ಅಲ್ಲಿಗೆ ತಗೊಂಡ್ ಹೋಗ್ತಾರೆ, ಅವ್ರ ಊರು ಅಭಿವೃದ್ಧಿ ಆಗ್ಲಿ ಅಂತ. ಇಲ್ಲಿರೋರು ಏನ್ ಮಾಡ್ತಾ ಇದ್ರು ನಾಯಕರು, ಇಲ್ಲಿರೋ ಶಾಸಕರು ಏನ್ ಮಾಡ್ತಾ ಇದ್ರು, ಅದೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಿರ್ಗಾ UGD ಬಗ್ಗೆ ನಿನ್ನೆ ಮಾತಾಡಿದ್ದಾರೆ. ಇವತ್ತು chickballapur UGD ಮಾಡಿ ಸುಮಾರು 15 ವರ್ಷ ಆಗಿದೆ. ಅದು ಅವಾಗಿರ್ತಕ್ಕಂಥ ಪಾಪ್ಯುಲೇಷನ್ ಅನುಗುಣವಾಗಿ ಅವಾಗ ಕಾಮಗಾರಿ ಆಗಿರೋದು. ಈಗ ಪಾಪ್ಯುಲೇಷನ್ 1:2 ಆಗಿದೆ. ಇವತ್ತು ಸುಮಾರು ಬ್ಲಾಕ್ ಆಗಿದೆ. UGD plant ಅದು ಫೈಲೂರ್ ಆಗಿದೆ. ಏನೋ ಅದು ನಮಗೆ ಇವಾಗ ಜಿಲ್ಲಾಡಳಿತಗೂ ನಾವು ಸುಮಾರು ತಿಂಗಳುಗಳಿಂದ ನಾವು ಬಂದಾಗಿಂದ ನಾವು ಜಾಗ ಕೊಡಿ, ಹೊಸ ಪ್ಲಾನ್ ಮಾಡಬೇಕು. ಅದು ಸುಮಾರು 30 ಕೋಟಿಗೂ ಹೆಚ್ಚು ಅನುದಾನ ನಮ್ಗೆ ಬಿಡುಗಡೆ ಆಗಿದೆ. ಸುಮಾರು ವರ್ಷಗಳಿಂದ ನಾವು ಕೇಳ್ಕೊಂತ ಇದುವರೆಗೂ ಜಾಗ ಕೊಟ್ಟಿಲ್ಲ. ಅದು ತಮ್ಮ ಎಲ್ಲಿ ಜಾಗ ಕೊಟ್ರೆ ನಮ್ಗೆ ಹೆಸರು ಬರುತ್ತೆ ಅಂತ ಹೇಳಿ ಅದನ್ನು ತಡೆ ಹಿಡ್ದಿದ್ದೀರಾ. ಮತ್ತೆ chickballapur ಸುಮಾರು 3-4 ವರ್ಷಗಳಿಂದ ಕುಡಿಯೋ ನೀರಿನ ಏನು distribution line, HD pipe line, urban water supply ಇಂದ ಸುಮಾರು 3-4 ವರ್ಷದಿಂದ ನಾವು ಆಗ್ಬೋದು, ನಮ್ಮ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷ ಆಗ್ಬೋದು, ನಮ್ಮ ಸಂಸದರು ಅವಾಗ ಸಚಿವರಾಗಿದ್ದಾಗ ಇದನ್ನೆಲ್ಲ ಪ್ರಾಜೆಕ್ಟ್ ಒಂದು ರೆಡಿ ಮಾಡಿ ಟೆಂಡರ್ ಕೂಡ ಆಗಿದೆ. 6 ತಿಂಗಳಾದ್ರೂ ಕೆಲಸ ಮಾಡೋಕ್ಕೆ ಇವತ್ತವರೆಗೂ ಅವಕಾಶ ಮಾಡಿಕೊಡ್ತಾ ಇಲ್ಲ. ಇಷ್ಟು ಕೆಲಸಗಳು ತಡೆ ಹಿಡಿದಿದ್ದೀರಾ. ಮತ್ತೆ ನಮ್ಮ ನಗರದಲ್ಲಿ ಇವತ್ತು 24ನೇ ವಾರ್ಡಲ್ಲಿ ನೀವು 16 ಕೋಟಿ ಗ್ರಾಂಟ್ ಹಾಕ್ತೀವಿ ಅಂತ ಹೇಳಿದಿರ. ಇವತ್ತವರೆಗೂ ಅಲ್ಲಿ 1 ರೂಪಾಯಿ ಕೂಡ ಗ್ರಾಂಟ್ ನೀವು ಬಿಡುಗಡೆ ಮಾಡಿಲ್ಲ. ಅಲ್ಲಿರೋ ಭಾಗದಲ್ಲಿ ಇರ್ತಕ್ಕಂಥ ಕೆಲಸ ಸುಮಾರು ಬಾಕಿ ಇದೆ. ಇದು ಒಂದು ನಿಮ್ಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ನಾವು ತಂದಿರ್ತಕ್ಕಂಥ, ನಮ್ಮ ನಾಯಕರು ತಂದಿರ್ತಕ್ಕಂಥ ಅನುದಾನ ಇದುವರೆಗೂ ಖರ್ಚಾಗ್ತಾ ಇದೆ. ಅದನ್ನ ನೀವು ನಿನ್ನೆ ಪ್ರಶ್ನೆ ಮಾಡ್ತೀರಾ. ಕೆಲವು ಗಾಂಜಾ ಗಿರಾಕಿಗಳು ಯಾರು MLA ಚೇಳಾಗ್ಲಿದಾರಲ್ಲ ಅವ್ರ ವಿರುದ್ಧ ನಾನು ಮಾತಾಡ್ತಾ ಇರೋದು. ಯಾಕಂದ್ರೆ ನಾವು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ತಾಳ್ಮೆಯಿಂದ ಇದ್ರೆ ಅದನ್ನ ಒಬ್ಬ ನಾಯಕರನ್ನ ಯಾವ ರೀತಿ ನೀವು ಪದ ಬಳಕೆ ಬೇಕು ಅಂತ ಸೌಜನ್ಯ ಕೂಡ ನಿಮ್ಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಗಾಂಜಾ ಗಿರಾಕಿಗಳಿಗೆ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನ ಪದೇ ಪದೇ ಏನಾದ್ರೂ ನೀವು ಬಳಸಿದ್ದೆ ಆದ್ರೆ ಆಗ್ಲಿ ಮುಂದಿನ ದಿನದಲ್ಲಿ ಅದು ಬೇರೆ ರೀತಿನೇ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಂದು Congress ಇನ ಬ್ಲಾಕಿನ 3 ಅಧ್ಯಕ್ಷರುಗಳು ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಯಾವ ರೀತಿ ಹೇಳಿಕೆ ಅಂದ್ರೆ, ಡಾಕ್ಟರ್ ಸುಧಾಕರ್ ಏನು ಕೆಲಸನೇ ಮಾಡಿಲ್ಲ 10 ವರ್ಷದಿಂದ ಅಂತ ಹೇಳಿಕೆ. ಏನ್ ಹೇಳಿದ್ದೀರಾ? ಶಿಡ್ಲಘಟ್ಟ ಸರ್ಕಲ್ಗೆ ನೀವು ಬರ್ರಿ, ಅಲ್ಲಿ ಪೆಂಡಾಲ್ ಹಾಕ್ಸ್ತೀನಿ, ಅಲ್ಲೇ ಮುಖಾಮುಖಿ ಮಾತಾಡೋಣ ಅಂತ ಹೇಳಿದ್ದಾರೆ. ಅದನ್ನ ನಾನು ಒಪ್ಕೊಂತೀನಿ. ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ಬೇಡ, ಪ್ರೆಸ್ ಕ್ಲಬ್ ಅಲ್ಲೇ ಎರಡೂ ಪಕ್ಷದ ಮುಖಂಡರು ಸಾಧ್ಯವಾದ್ರೆ ನಿಮ್ಮ ಶಾಸಕರನ್ನು ಕರ್ಕೊಂಬರ್ರಿ, ನಮ್ಮ ಸಂಸದರನ್ನು ಕರ್ಕೊಂಬರ್ತೀವಿ. ಅವರು 10 ವರ್ಷದಲ್ಲಿ ಏನು ಕೆಲಸ ಮಾಡಿದ್ದಾರೆ, ಸರ್ಕಾರದಿಂದ ಎಷ್ಟು ಹಣ ತಂದಿದ್ದಾರೆ ರಿಪೋರ್ಟ್ ಕೊಡ್ತೀವಿ. ನಿಮ್ಮ ಅವಧಿಯಲ್ಲಿ 2 ವರ್ಷ ಆಯ್ತು, ಕನಿಷ್ಠ 50ರಿಂದ 100 ಕೋಟಿ ಕೆಲಸ ಏನಾದ್ರು ತಂದಿದ್ರೆ ಆ ಪ್ರೋಗ್ರೆಸ್ ರಿಪೋರ್ಟ್ ನೀವು ಕೊಡ್ರಿ. ಇಲ್ಲ ನಮ್ಮ ಅಂದಿನ ಶಾಸಕರು, ಈಗಿನ ಎಂಪಿಗಳು ಎಷ್ಟು ಕೆಲಸ chickballapur ಕ್ಕೆ ಮಾಡಿದ್ದಾರೆ, ಮತ್ತೆ ಎಷ್ಟು ಸಾವಿರ ಕೋಟಿ ಹಣವನ್ನ ಇಲ್ಲಿ ತಂದಿದ್ದಾರೆ, ನಾವು ರಿಪೋರ್ಟ್ ಕೊಡ್ತೀವಿ. ಇದಕ್ಕೆ ಚಾಲೆಂಜ್. ಬಂಧುಗಳೇ, ಒಬ್ಬ ಶಾಸಕರಾಗ್ಲಿ ಸಂಸದರಾಗ್ಲಿ ಯಾರೇ ಆಗ್ಲಿ ಮಾತಾಡುವಾಗ ನಾಲ್ಗೆ ಬಿಗಿ ಬಿಗಿ ಹಿಡಿದು ಮಾತಾಡ್ಬೇಕು. ಯಾಕಂದ್ರೆ ದೊಡ್ಡವರೊಂದು ಗಾದೆ ಹೇಳಿದ್ದಾರೆ ತೆಲುಗಲ್ಲಿ, ಪೆದಿವು ದಾಟಿತೆ ಪೆನಗೊಂಡ ದಾಟ್ತದಂತ. ಅದು ಬಹಳ ಸ್ವಚ್ಛತೆಯಾಗಿರ್ಬೇಕು. ಯಾಕಂದ್ರೆ ಈಗ ಇನ್ನ ಕಣ್ಣು ಈಗ ಬಿಡ್ತಾ ಇದ್ದೀರಾ ಮೂರು ಅಧ್ಯಕ್ಷರುಗಳು, ಇನ್ನ ಈಗ ಕಣ್ಣು ಬಿಡ್ತಾ ಇದ್ದೀರಾ. ಮುಂದೆ ನೀವು ಚೆನ್ನಾಗ್ ಆಗ್ಬೇಕಂದ್ರೆ ಮಾತು, ಮುತ್ತಿನಂತ ಮಾತು ಸರಿಯಾಗಿ ಮಾತಾಡೋದು ಕಲಿತ್ರೆ ಮಾತ್ರ ಈ ಕ್ಷೇತ್ರಕ್ಕೆ ನೀವು ಯೋಗ್ಯರಾಗಿರ್ತೀರ, ಅಂದ್ರೆ ಅಯೋಗ್ಯರಾಗಿರ್ತೀರ. ಬಂಧುಗಳೇ, ನಮ್ಮ ನಾಯಕರು ಈ ಒಂದು chickballapur ಕ್ಕೆ ನಾನು ಕೆಲವೊಂದು ಐದಾರು ಹೇಳ್ತೀನಿ. ಸ್ಲಮ್ ನಿವಾಸಿಗಳಿಗೆ ಸುಮಾರು 700 ಮನೆಗಳನ್ನ ತಂದುಕೊಟ್ಟಂತ ಕೀರ್ತಿ ನಮ್ಮ ನಾಯಕರಿಗಿದೆ. ಮತ್ತೆ 2000 ಅವರು ಏನು ನಮ್ಮ ಆ ಮಂತ್ರಿಗಳಿದ್ದಾಗ 2000 ಮನೆಗಳನ್ನ ಕೊಟ್ಟಂತ ಕೀರ್ತಿ chickballapur ದ ಪ್ರತಿಯೊಂದು ಹಳ್ಳಿ ಜನಕ್ಕೂ ನಗರ ಜನಕ್ಕೂ ಇದೆ. ಮತ್ತೆ 20,000 ಸೈಟ್ಗಳನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವೊಬ್ಬ ಶಾಸಕರು ಮಂತ್ರಿಗಳು ನೀಡಿರಲಿಲ್ಲ ಅಂತ ಒಂದು 20,000 ನಿವೇಶನಗಳನ್ನ ಕೊಟ್ಟಿರತಕ್ಕಂತ ನಮ್ಮ ನಾಯಕರ ಒಂದು ಕೊಡುಗೆ ಇದೆ. ಆದ್ರೆ ಆ ಜಮೀನನ್ನ ನಗರಸಭೆಗೆ ಹಸ್ತಾಂತರ ಮಾಡಿದ್ರು ಆಶ್ರಯ ಸಮಿತಿಗೆ ಹಸ್ತಾಂತರ ಆಗಿದೆ. ಅದನ್ನ ಕ್ಲೀನ್ ಆಗಿ ಅವರು ಇದು ಮಾಡೋದಕ್ಕೂ ಸೈಟ್ಗಳು ಕೊಡೋದಕ್ಕೂ ಹೇಳ್ತಾ ಇಲ್ಲ, ಲೇಔಟ್ ಮಾಡೋದಕ್ಕೂ ಹೇಳ್ತಾ ಇಲ್ಲ. ಇಂಥ ಒಬ್ಬ ನಮ್ಮ ನಾಯಕರನ್ನ ಏನು ಈ ನಮ್ಮ ಬ್ಲಾಕಿನ ಅಧ್ಯಕ್ಷರುಗಳು ಫಸ್ಟ್ ಮಾತಾಡೋದು ಕಲಿಬೇಕು. ನಾವು ನಿಮ್ಮ ಶಾಸಕರನ್ನ ಮಾತಾಡ್ಬೇಕಂದ್ರೆ ನಮ್ಗೆ ನಿಜವಾಗ್ಲೂ ನಮ್ಗೆ ಎಲ್ಲೋ ಒಂದ್ ಕಡೆ ಗೌರವ ಕೊಡ್ಬೇಕನ್ಸ್ತದೆ. ಆದ್ರೆ ನಿಮ್ಮ ಒಂದು ಮಾತಿನಿಂದ ನಮ್ಗೆಲ್ಲ ಒಂದ್ ಕಡೆ ಆ ತಾಳ್ಮೆಯನ್ನ ನಾವು ಕಳ್ಕೊಳ್ಳುವಂತ ಕೆಲಸ ನೀವೇ ಮಾಡ್ತಾ ಇದ್ದೀರಾ. ಮೊನ್ನೆ ಕನ್ನಡ ಭವನ ಉದ್ಘಾಟನೆ ಮಾಡಿದ್ರೆ ಆ ಭವನದಲ್ಲಿ ಎಷ್ಟು ಜನ ಸಂಸಾರ ಇದ್ರು ಅವ್ರಿಗೆ ನಿಜವಾಗ್ಲೂ ಅವ್ರನ್ನ ಬಿಡಿಸಿ ಬೇರೆ ಕಂದವಾರ ಹತ್ರ ಅವ್ರಿಗೆ ಒಂದು ನಿವೇಶಗಳನ್ನ ಕೊಟ್ಟು 20 ಕುಟುಂಬಗಳನ್ನ, 80 ಕುಟುಂಬಗಳನ್ನ ಅಲ್ಲಿ ಕೊಟ್ಟಿದ್ದಾರೆ.
80 80 80.
ಕನಿಷ್ಠ ಆ ಜಾಗ ಆದ್ರೂ ಇದ್ ಮಾಡ್ಕೊಟ್ರಲ್ಲ, ಅವ್ರಿಗಾದ್ರೂ ಒಂದು ಗೌರವ ಕೊಟ್ಟು ನಮ್ಮ MP ಅವ್ರನ್ನ ಅವತ್ತು ನೀವು ಒಂದು ಕರೀಲಿಲ್ಲ. ಅದೊಂದು ನಮ್ಗೆ ನಿಜವಾಗ್ಲೂ ಇಷ್ಟು ಕೆಲಸ ಮಾಡಿದ್ರು ಅವ್ರಿಗೆ ಮರ್ಯಾದೆ ಕೊಡಲ್ಲ. ಮತ್ತೆ ಗಾಂಧಿ ಭವನ, ಬಸ್ ಸ್ಟ್ಯಾಂಡ್, ಹೂವಿನ ಮಾರ್ಕೆಟು, ಈ ರೈತರಿಗೆ ಕೆರೆ ನೀರನ್ನ ತಂದು ಕೊಟ್ಟಂತ ಕೀರ್ತಿ ನಮ್ಮ ಡಾಕ್ಟರ್ ಸುಧಾಕರ್ ಸಾಹೇಬ್ರಿಗಿದೆ. ನೀರನ್ನ ಕೊಟ್ಟಂತ ಪುಣ್ಯಾತ್ಮ chickballapur ಕ್ಕೆ. ಅಂತವರನ್ನ ನೀವು ಏಕವಚನದಲ್ಲಿ ಮಾತಾಡೋದು ಬಿಟ್ರೆ ತುಂಬಾ ಒಳ್ಳೇದು. ಮುಂದಿನ ದಿನಗಳಲ್ಲಿ ನಾವೇನು ಬಳೆ ತೊಟ್ಕೊಂಡಿರಲ್ಲ. bjp ಯ ಮುಖಂಡರು, ಪದಾಧಿಕಾರಿಗಳು ಎಲ್ಲ ಸೇರಿ ನಿಮ್ಗೆ ನಾವು ನಿಜವಾಗ್ಲೂ ಕೌಂಟ್ರ್ ಇವತ್ತಿಗೂ ಕೊಟ್ಟಿಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ.
ಸಂಸದರು ಮೊನ್ನೆ 3 ದಿನ ಹಿಂದೆಗಡೆ ಒಂದು ಪತ್ರಿಕಾ ಪ್ರೆಸ್ ಮೀಟ್ ಕರೆದಿದ್ರು. ಆಗ ಹೇಳಿದ್ರು, ಏನು ನಮಗೆ ಏನು ಡೆವಲಪ್ಮೆಂಟ್ ಆಗ್ಬೇಕು, ನಾನು ಏನ್ ಮಾತಾಡ್ಬೇಕು ಅಂತ ಪ್ರೆಸ್ ಅವ್ರ ಮುಂದೆ ಹೇಳಿದ್ರು. ಅದಕ್ಕೆ ನಿನ್ನೆ ಯಾರೋ ಒಂದ್ ಮೂವರು ಈಗಿನ್ನ ರಾಜಕೀಯಕ್ಕೆ ಬಂದಿದ್ದಾರೆ. ಅರ್ಥ ಆಯ್ತಾ? ಒಬ್ಬ ಸಂಸದರನ್ನ ಮಾತಾಡೋವಾಗ ಕನಿಷ್ಠ ಸೌಜನ್ಯ ಕೂಡ ಅವ್ರಿಗೆ ಗೊತ್ತಿಲ್ಲ. ಅವರು ಅಭಿವೃದ್ಧಿಯ ನಾಯಕರು. ಯಾರಾದ್ರೂ ಒಂದು ಗ್ರಾಮ ಪಂಚಾಯತಿ ಮೆಂಬರ್ಗೆ ರಾಜೀನಾಮೆ ಕೊಡಲ್ಲ. ಅಂತ ಅವರು ನನ್ನ ಊರ್ಗ್ ಒಳ್ಳೇದಾಗ್ಬೇಕು, ನನ್ನೊಂದು ಊರ್ಗೊಂದು ಮೆಡಿಕಲ್ ಕಾಲೇಜ್ ತರಬೇಕು ಅಂತ ರಾಜೀನಾಮೆ ಕೊಟ್ಟು ಬಂದು ಅದೇ ಅಟ್ರಿಂದ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ದಾರೆ. ಆ ಮೆಡಿಕಲ್ ಕಾಲೇಜ್ಗೆ 510 ಕೋಟಿ ರೂಪಾಯಿ ಮೊದಲು ಸ್ಯಾಂಕ್ಷನ್ ಅಂತ ಆಗಿದ್ದಿದ್ದು. ಆಮೇಲೆ ಅದು ಆಸ್ಪತ್ರೆ ವೆಚ್ಚ ಒಂದೇ ತರ ಆಗಲ್ವಲ್ಲ, ಇನ್ನ 310 ಕೋಟಿ ಹೆಚ್ಚಾಗಿ ಬೇಕಾಗಿತ್ತು. ಸೊ ಅದರಿಂದ ಅವರು ಅದನ್ನ ತನಿಖೆಗೂ ಕಳ್ಸಿಬಿಟ್ರು. 3 ತನಿಖೆನೂ ಆಗೋಯ್ತು, ಇದ್ರಲ್ಲಿ ಯಾವುದೇ ಇದು ಇಲ್ಲ ಅಂತ ಹೇಳ್ಬಿಟ್ಟು ಕರೆಕ್ಟ್ ಆಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಈಗ ಅವರು ಸ್ವಲ್ಪ ದುಡ್ಡು ತಂದಿರ್ಬೋದು. ಅದಕ್ಕೆ ಮೂಲ ಕಾರಣ ಯಾರು? ಡಾಕ್ಟರ್ ಸುಧಾಕರ್ ಅಣ್ಣ ಅವರು. ಅದೊಂದಾಯ್ತಾ. ಮತ್ತೆ ನನ್ನ ಬಡವರು ಅವ್ರು ಯಾವುದೇ ಜಾತಿ ಏನು ಅಂತ ನೋಡಿಲ್ಲ. 22,000 ಸೈಟು ಆಲ್ರೆಡಿ ಅದ್ರಲ್ಲಿ 5,000 ಸೈಟನ್ನ ಕೊಟ್ಟಿದೀವಿ ನಾವು. ಕೊಡುವಾಗ ಇವ್ರು ಹಿಂದೂನ ಮುಸ್ಲಿಮ ಜಾತಿ ರಾಜಕಾರಣ ಯಾವತ್ತೂ ಮಾಡಿಲ್ಲ. ಅಂತ ನಾಯಕರು ಅಂತ ಸೈಟ್ಗೂ ಕೊಡೋದಕ್ಕೂ ನೀವು ಅಡ್ಡ ಹಾಕ್ತೀರಾ. ಈಗ ಬಿ ಖಾತೆಗಳು ಈಗ ರೆಡಿ ಇದೆ, ರೆಡಿ ಇರೋದನ್ನು ನೀವು ಅಡ್ಡ ಹಾಕ್ತೀರಾ ಅಂದ್ರೆ ಏನು? ಅದನ್ನ ಕೇಳೋ ಹಕ್ಕು ನಮ್ಗಿಲ್ವಾ? ಅಧಿಕಾರ ಶಾಶ್ವತ ಅಲ್ಲ. ಈಗ pradeepeshwar ಅವರು ನಮ್ ಜೊತೆ ಇದ್ರು, ನಮ್ ಜೊತೆ ಕೆಲಸ ಮಾಡ್ತಾ ಇದ್ರು. ನಾವೆಲ್ಲ ನವೀನ್ ಕಿರಣ್ ಅವ್ರ ಜೊತೆ ಕೆಲಸ ಮಾಡಿದೀವಿ. ಅವ್ರ ಅದೃಷ್ಟ ಅವ್ರು ಗೆದ್ದಿದ್ದಾರೆ, MLA ಆಗಿದ್ದಾರೆ, ಖುಷಿ, ನಮ್ಗೇನ್ ಅಸೂಯೆ ಇಲ್ಲ. ರಾಜಕಾರಣ ಯಾವತ್ತೂ ಶಾಶ್ವತ ಅಲ್ಲ ಸರ್. ಅಧಿಕಾರ ಇದ್ದಾಗ 4 ಜನಕ್ಕೆ ಒಳ್ಳೇದ್ ಮಾಡ್ಬೇಕು. ಮತ್ತೆ ನಿನ್ನೆ ಮೂವರು ಮಾತಾಡಿದ್ರಲ್ಲ, ನಿಮ್ ವಯಸ್ಸೇನು? ಅವ್ರ ಸಂಸದರ್ರಿ, ಅವ್ರು ಮಾತಾಡುವಾಗ ಕನಿಷ್ಠ ಕನಿಷ್ಠ ಗೌರವ ಕೊಡ್ಬೋದು ಅಂತ ಕಲ್ತಿಲ್ವಾ ನೀವು? ಆ ಅಭಿವೃದ್ಧಿ ಅವ್ರು ಏನೇ ಮಾಡಿದ್ರು ಕೋವಿಡ್ ಟೈಮ್ ಅಲ್ಲಿ ಇಲ್ಲಿ 2 ಲಕ್ಷ ಜನ ಇದ್ದಾರೆ, 50,000 ಕಿಟ್ ಕೊಡ್ತಾರೆ, ಎಲ್ಲೂ ಒಂದು ಪದ ಯೂಸ್ ಮಾಡಿಲ್ಲ ಡಾಕ್ಟರ್ ಸುಧಾಕರ್ ಅವರು. ನಾನ್ ಸಹಾಯ ಮಾಡಿದ್ದೀನಿ, ನಾನ್ ಸಹಾಯ ಮಾಡಿದ್ದೀನಿ, ಎಲ್ಲೂ ಕೂಡ ನೀವು ಮಾಧ್ಯಮ ಮಿತ್ರರು ಹೇಳ್ಬೇಕು, ಅವ್ರ ಬಾಯಲ್ಲಿ ಬಂದಿದಾ?
ಯಾವತ್ತು ಸಹಾಯ ಮಾಡಿದ್ದನ್ನ ನಾವ್ ಹೇಳ್ಬಾರ್ದು, ಅದು ಜನ ತಿಳ್ಕೊಂತಾರೆ. ಯಾವತ್ತೇ ಆಗ್ಲಿ, ಅವತ್ತು ಅಷ್ಟೇ ಕೋವಿಡ್ ಟೈಮ್ ಅಲ್ಲಿ ಯಾವುದೇ ಪಕ್ಷಗಳು ಏನೇ ಮಾಡ್ಲಿ, ಬೆಡ್ ವ್ಯವಸ್ಥೆ ನಿರಂತರವಾಗಿ ಕೆಲಸ ಮಾಡಿದ್ದಾರೆ. ಅವ್ರ ಕುಟುಂಬಕ್ಕೆ ಕೋವಿಡ್, ಅವ್ರ ತಂದೆಯವ್ರ ಕೋವಿಡ್ ಬಂತು, ಪ್ರಾಣದ ಮೇಲೆ ಆಸೆ ಬಿಟ್ಟು ಕೆಲಸ ಮಾಡಿದ್ದಾರೆ. ನೀವು ದಯವಿಟ್ಟು ಟ್ವಿಟರ್, ಫೇಸ್ಬುಕ್ ಅಲ್ಲಿ ನೋಡ್ಬೇಕು, ಸುಧಾಕರ್ ಅವ್ರು ಇಲ್ಲಿ chickballapur ಎಲ್ಲಿ, ಗುಲ್ಬರ್ಗ ಎಲ್ಲಿ, ಅಲ್ಲಿ ಹೋಗಿ ಬರ್ತಾ ಇದ್ರು. ಸ್ಟೇಟ್ ಇದ್ರಲ್ಲಿ ಅವ್ರಿಗೆ ಈ ನ್ಯಾಷನಲ್ ಅವಾರ್ಡ್ ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡಿದಾರೆ ಅಂತ. ಅಂತವ್ರ ಬಗ್ಗೆ ನೀವು ಮಾತಾಡ್ತೀರಾ? ಅಂತವ್ರ ಬಗ್ಗೆ ಮಾತಾಡೋ ನಿಮ್ಗೆ ಯೋಗ್ಯತೆ ಏನಿದೆ ಹೇಳಿ? ನಿಮ್ಗೆ ಯೋಗ್ಯತೆ ಏನಿದೆ? ಮತ್ತೆ ಇನ್ನೊಂದು, ಮಹಿಳಾ ಕಾಲೇಜ್ಗೆ ಡಾಕ್ಟರ್ ಸುಧಾಕರ್ ಅಣ್ಣ ಅವರು ಅವಾಗ 6 ಕೊಠಡಿಗಳನ್ನ ಮಾಡಿದ್ದಾರೆ. ದಯವಿಟ್ಟು ಅಂತದನ್ನ ನೀವು ಇದು ಮಾಡಿ. ಕನ್ನಡ ಭವನಕ್ಕೆ ಸುಧಾಕರ್ ಅಣ್ಣ MLA ಇದ್ದಾಗೆ 12.5 ಕೋಟಿ ಸ್ಯಾಂಕ್ಷನ್ ಮಾಡ್ಬಿಟ್ಟಿದ್ರು. ಈಗ ನಿಮ್ ಸರ್ಕಾರ ಇದೆ, ಅದನ್ನ ನೀವು ಸುಣ್ಣ ಬಣ್ಣ ಬೆಳೆದು ಅದನ್ನ ನೀವು ಉದ್ಘಾಟನೆ ಮಾಡಿದ್ದೀರಾ. ದಯವಿಟ್ಟು ಡಾಕ್ಟರ್ ಸುಧಾಕರ್ ಅಣ್ಣ ಅವ್ರ ಬಗ್ಗೆ ಮಾತಾಡುವಾಗ ಸ್ವಲ್ಪ ತಿಳ್ಕೊಳ್ಳಿ, ಪೊಲಿಟಿಕಲ್ ಹಿಸ್ಟ್ರಿ ಅವ್ರದ್ದೇನು, ಅವ್ರೇನ್ ಅಭಿವೃದ್ಧಿ ಅಧಿಕಾರ ಅಂತಾರೆ, ಅವ್ರನ್ನ ಏನ್ ಮಾಡಿಲ್ಲ ಹೇಳಿ. ಇದೇ ಸ್ಪೆಷಲ್ ಗ್ರಾಂಟ್ ಹಾಕ್ಸ್ಕೊಂಡ್ ಬಂದ್ರು ನಿತಿನ್ ಗಡ್ಕರಿ ಹತ್ರ ಹೋಗಿ ಚಿಂತಾಮಣಿ ಟು ಗೌರಿಬಿದ್ನೂರ್ನ ಸ್ಪೆಷಲ್ ಗ್ರಾಂಟ್ 300 ರೂಪಾಯಿ ಆ ಯೋಜನೆ ತಂದಿದೆ ಡಾಕ್ಟರ್ ಸುಧಾಕರ್ ಅವರು. ಅವ್ರೇನ್ ಸುಮ್ನೆ ಕುತ್ಕೊಂಡಿಲ್ಲ. MP 300 ಕೋಟಿ, ಸಾರಿ 300 ಕೋಟಿನ ಹಾಕ್ಸ್ಕೊಂಡ್ ಬರ್ತಾರೆ. ಅದಾದ್ಮೇಲೆ ಅವರು ಸುಮ್ನೆ ಕೂತಿಲ್ಲ. ನೋಡಿ, ಮೊನ್ನೆ ಅವ್ರಿಗೆ ಎಷ್ಟು ಅವ್ರು ಉತ್ಸದಿ ನಾಯಕರು ಅಂತ ಚಂದ್ರಬಾಬು ನಾಯ್ಡು ಅವ್ರನ್ನ ಮೀಟ್ ಆಗ್ತಾರೆ. ಕೃಷ್ಣಾ ನದಿ ನಮಗ್ ಬೇಕು, ನಮ್ಮ ರೈತರಿಗೆ ನಮ್ಗೆ ಯಾವ್ದು ನದಿ ಇಲ್ಲ. ಮೊನ್ನೆ ರೈಲ್ವೆ ಸಚಿವರು ಸೋಮಣ್ಣ ಅವ್ರನ್ನ ಮೀಟ್ ಆಗಿದ್ದಾರೆ. ಏನಕ್ಕೆ? chickballapur ಜನತೆ ನಮ್ಗೆ ಯಾವ್ದೋ ದೌರ್ಭಾಗ್ಯ, ನಮ್ಗೆ ರೈಲ್ ನೋಡಿ, ಬಾಗೇಪಲ್ಲಿ ಜನಕ್ಕೆ ರೈಲ್ ಹೋಗ್ಬೇಕು ಅಂದ್ರೆ chickballapur ದಿಂದ ಇಲ್ಲ, chickballapur ದಿಂದ ಗೌರಿಬಿದ್ನೂರ್ಗೆ ಹೋಗ್ಬೇಕು ಅಂದ್ರೆ ಟ್ರೈನ್ ಇಲ್ಲ. ಏನಕ್ಕೆ? ನಮ್ಮ ರೈತರಿಗೆ ಈಗ ಬಸ್ಸಲ್ಲಿ ಹೋಗ್ಬೇಕು ಅಂದ್ರೆ 80 ರೂಪಾಯಿ ಇರುತ್ತೆ, ಅದೇ ಟ್ರೈನ್ ಅಲ್ಲಿ ಹೋದ್ರೆ 11 ರೂಪಾಯಿ 12 ರೂಪಾಯಿ ಆಗುತ್ತೆ. ಅವ್ರು ನೋಡ್ರಿ, ಯಾವತ್ತೇ ಆಗ್ಲಿ ನನ್ನ ಕ್ಷೇತ್ರದ ಜನಕ್ಕೆ ನನ್ ಏನ್ ಮಾಡ್ಬೇಕು, ನನ್ ಏನ್ ಒಳ್ಳೇದ್ ಮಾಡ್ಬೇಕು ಅಂತ ಕಾಲಕ್ ಚಕ್ರ ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರದ್ದು ಇನ್ನ ಒಂದು ಡ್ರೀಮ್ ಪ್ರಾಜೆಕ್ಟ್ ಇಲ್ಲೇ ಇದ್ದಿದ್ದು ಇಂಡಸ್ಟ್ರಿಯಲ್ ಏರಿಯಾ 1000 ಎಕರೆ ಅವ್ರು ಇದು ಮಾಡಿದ್ರು. ಶಿಡ್ಲಘಟ್ಟಕ್ಕೆ ಹೆಂಗೋಯ್ತು? ಶಿಡ್ಲಘಟ್ಟಕ್ಕೆ ಹೆಂಗೋಯ್ತು? ಅದನ್ನ ನೀವು ಉಳಿಸ್ಕೊಬೇಕ್ರಿ. ಅಧಿಕಾರ ಶಾಶ್ವತ ಅಲ್ಲ. ಅವ್ರು ನನ್ನ ಭಾಗದ ರೈತರು ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟಿದ್ದಾರೆ, ಚಿಮೂಲ್ ಮಾಡ್ತಾರೆ, ಅದೆಲ್ಲೋಯ್ತು. ರಾಜಕಾರಣ ಅಭಿವೃದ್ಧಿ ವಿಚಾರದಲ್ಲಿ ಮಾಡಬಾರ್ದು. ನೋಡಿ, ಟೀಕೆಗಳು ಸಾಯುತ್ತವೆ, ನಾವು ಮಾಡೋ ಕೆಲಸ ಶಾಶ್ವತವಾಗಿ ಉಳಿಯುತ್ತೆ. ದಯವಿಟ್ಟು ನನ್ನ ಮನವಿ ಏನಂದ್ರೆ, ಮಾತಾಡುವಾಗ ಸಂಸದರಿಗೆ ಅವ್ರ ಘನತೆ ಗೌರವವಾಗಿ ಮಾತಾಡಿ. ನಾವು ನಿಲ್ಸ್ಬಿಟ್ಟಿದೀವಿ, ಬೇಡ ಕೌಂಟ್ರುಗಳು ಅವು ಇವು ಏನು ಬೇಡ ಅಂತ ನಾವು ಇದೀವಿ. ಯಾಕೆ ಅಂದ್ರೆ ಸರ್ಕಾರ ನೀನ್ 3 ವರ್ಷ ಇರುತ್ತೆ, ಒಳ್ಳೇದ್ ಮಾಡಿ, ಅರ್ಥ ಆಯ್ತಾ? ಒಳ್ಳೇದ್ ಮಾಡಿದ್ರೆ ಜನ 28 ಬರುತ್ತೆ, ಡಿಸೈಡ್ ಆಗುತ್ತೆ. ಈಗಾಗ್ಲೇ PLD election ಆಯ್ತು, ಆಮೇಲೆ ವ್ಯವಸಾಯದ್ದು ಎಲೆಕ್ಷನ್ ಆಯ್ತು, ನೆಕ್ಸ್ಟ್ ನಗರಸಭೆ ZPL ತೋರಿಸ್ತಾರೆ ಜನ ಯಾರ್ ಪರ, ಅಭಿವೃದ್ಧಿ ಪರನ, ಯಾರ್ ಕೆಲಸ ಮಾಡಿದಾರೆ, ಯಾರ್ ಕೆಲಸ ಮಾಡಿಲ್ಲ ಗೊತ್ತಾಗುತ್ತೆ. 28ರಲ್ಲಿ ನೋಡೋಣ ರಾಜಕಾರಣ. ನೀವ್ ಮಾಡಿದ್ರೆ ನೀವ್ ಗೆಲ್ತೀರಾ, ನಾವು ಅಭಿವೃದ್ಧಿ ಕೆಲ್ಸಗಳು ಮಾಡಿದ್ರೆ ನಾವು ಗೆಲ್ತೀವಿ.